ಬಲೆಗೆಬಿದ್ದ ಸರ್ವೆಯರ್, 8,000 ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಸರ್ವೆಯರ್ ರೆಡ್ ಹ್ಯಾಂಡ್ಆಗಿ ಸಿಕ್ಕಿಬಿದ್ದ. ರೈತನಿಂದ ಲಂಚ ಪಡೆಯುತ್ತಿರುವ ಸರ್ವೆಯರ್. ಚಿಂತಾಮಣಿ: ಜಮೀನಿನ ಪೋಡಿ ಮಾಡಲು ರೈತರೊಬ್ಬರಿಂದ ಲಂಚ ಪಡೆಯುತ್ತಿರುವ ಸರ್ವೆಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯ ಸರ್ವೆಯರ್ ವಸಂತಕುಮಾರ್ ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಆರೋಪಿ. ತಾಲೂಕಿನ ಮೋಟಮಾಕಲಹಳ್ಳಿಯ ರೈತ ಕೆಎನ್ ಹರೀಶ ಬಾಬು ತನ್ನ ತಾಯಿಯ ಹೆಸರಿನಲ್ಲಿರುವ 1 ಎಕರೆ 20 ಗುಂಟೆ ಜಮೀನಿಗೆ ಪೋಡಿ ಮಾಡಿ ಸರ್ವೆ ನಂಬರ್ 161/12 ಕೊಡಲು ಅರ್ಜಿ ನೀಡಿದ್ದರು. ತಿಂಗಳಾನುಗಟ್ಟಲೆ ತಿರುಗಾಡಿಸಿ ನಂತರ 1,000 ಹಣ ನೀಡಿದ್ರೆ ಮಾಡಿಕೊಡುವುದಾಗಿ ಒಪ್ಪಿಕೊಂಡಿದ್ದರು. ನಂತರ ಮತ್ತೆ ತನ್ನ ಆಟ ಪ್ರಾರಂಭಿಸಿದ ಸರ್ವೇಯರ್ 8,000 ನೀಡಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ ಎಂದು ಕೆಎನ್ ಹರೀಶ್ ಬಾಬು ಲೋಕಾಯುಕ್ತರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ರಾಮ್ ಹರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಮೋಹನ್ ಮತ್ತು ಸಿಬ್ಬಂದಿ ಗುರುವಾರ ಹೊಂಚು ಹಾಕಿ ದಾಳಿ ನಡೆಸಿ ಸರ್ವೇಯರ್ ರೈತನಿಂದ ಹಣ ಪಡೆಯುವಾಗ ಲಂಚದ ಸಮೇತ ಹಿಡಿದಿದ್ದಾರೆ. ಲೋಕಾಯುಕ್ತರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸುರೇಶ್ ಬಾಬು ಅಂತ, ಕೆಎನ್ನು. ನಮ್ಮದು ಮೋಟಮಾಕ್ಲಲ್ಲಿ ಮಜ್ರ, ಕಾಚಿನಹಳ್ಳಿ ವಿಲೇಜು. ವೆಂಕಟರಮಣಪ್ಪ ಎನ್ನುವರು ಇಸ ಪೌಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿಲ್ದಿರೇ ನಮ್ಮದು 14 ಕುಂಟೆ ಕಟ್ ಮಾಡಿಬಿಟ್ಟಿದ್ದಾನೆ. ನಮ್ಮ ಗಮನಕ್ಕೆ ತಂದಿಲ್ಲ. ಇಸ ಪೌಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೇ ಇಲ್ಲ. ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದಂಗೆ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಸ ಪೌಡಿ ಮಾಡಿಬಿಟ್ಟಿದ್ದಾರೆ. ಮತ್ತು ವಸಂತ್ ಕುಮಾರ್ ಎನ್ನುವರು ಬಂದುಬಿಟ್ಟು ಹದ್ಬಸ್ ಮಾಡಿದ್ರು.
ಹೊಸ ಇವರು ವೆಂಕಟರಮಣಪ್ಪ ಎನ್ನುವರು ಕಂಚಿನಗೇನಪಲ್ಲಿ ಅವರು, ಸರ್ವೆ ನಂಬರು, ಅವರು ಇದು ಲೈಸೆನ್ಸನ್ನು ರದ್ದು ಮಾಡಬೇಕು. ನಿಮ್ಮ ಕಡೆಯಿಂದ ನಾವು ಒಂದು ಒತ್ತಾಯ ಮಾಡ್ತೀವಿ. ಹದ್ಬಸ್ಸಿಗೆ ಕಟ್ಟಿದ್ವಿ, ಇಸಾಪಡಿ ಕಟ್ಟಿದ್ವಿ. ಇಸಾಪಡಿ ಕಟ್ಟಿದ್ದಾಗ ಇವನು ಡಿಮ್ಯಾಂಡ್ ಮಾಡಿದ ಅಮೌಂಟು.
ಯಾರು?
ಪಕ್ಕದಲ್ಲಿ ಇಸ್ಕೊಂಡಿದ್ದಾನೆ ವಸಂತ್ ಕುಮಾರ್.
ಏನಾಗ ಏನಿದ್ರು ಹುದ್ದೆ ಏನಿದ್ರು?
ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ. ಪಕ್ಕದಲ್ಲಿ ಜಮೀನು ಶಂಕರಪ್ಪ ಎನ್ನುವನು ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ. ಇವಾಗ 8,000 ಕೊಟ್ಟಿದ್ವಿ.
ಮೊದಲು ಎಷ್ಟು ಕೊಟ್ಟಿದ್ರಿ?
1,000 ಕೊಟ್ಟಿದ್ವಿ. ಕೆಲಸ ಸಾಹೇಬ್ರು ಮಾಡಿಕೊಡ್ತಾರೆ, DD ಸಾಹೇಬರು ಮಾಡಿಕೊಡ್ತಾರೆ, ನಮ್ಮ ಸಾಹೇಬರು ಮಾಡಿಕೊಡ್ತಾರೆ. ನನಗೆ ನಂಬಿಕೆ ಇದೆ. ಇವಾಗ ನಟರಾಜನ್ ಅವರು ನೀಡಿದ್ವಿ. ಅದರಿಂದ ಇವರು ನನ್ನ ಮೋಸ ಮಾಡಿದ್ದಾರೆ. ಯಾರು ವೆಂಕಟರಮಣಪ್ಪ ಎನ್ನುವ್ರ ಬಗ್ಗೆ ಕ್ರಮ ಆಗಬೇಕು. ಕಂಚಿನಗಾನಪಲ್ಲಿ ವೆಂಕಟರಮಣಪ್ಪ ತುಂಬ 4-0 ಮಾಡ್ತಾ ಇದ್ದಾನೆ. ಅವರು ಲೈಸೆನ್ಸನ್ನು ರದ್ದು ಮಾಡಿಸ್ಬೇಕು.
ಏನು ಲೈಸೆನ್ಸ್?
ರದ್ದು ಮಾಡಿಸ್ಬೇಕು. ವೆಂಕಟರಮಣಪ್ಪ 4-0 ಜಾಸ್ತಿ ಮಾಡ್ತಾ ಇದ್ದಾರೆ ಕಂಚಿನಗಾನಪಲ್ಲಿ ಅವರು. ಅವರು ಮಾಡಿರೋ ಕೆಲಸಕ್ಕೆ ಇವಾಗ ನಾವು ಕೋರ್ಟು ಕಚೇರಿ ಅಲೀತಾ ಇದ್ದೀವಿ.
ಸರ್ವೆ ನಂಬರ್ ಎಷ್ಟದು? ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ 161 ಸಬ್ 1 ಮತ್ತು ಸಬ್ 2.
ಎಷ್ಟು ಜಮೀನು ಅದರಲ್ಲಿ?
ನಮ್ಮದು 1 ಎಕರೆ 20 ಕುಂಟೆ. ಕೋಣಪಲ್ಲಿ ಎಂಬ ಶಂಕರಪ್ಪ ಎಂಬುವನು 14 ಕುಂಟೆ ಬಂದುಬಿಟ್ಟಿದ್ದಾನೆ. ಇವಾಗ 1 ಎಕರೆ 6 ಕುಂಟೆ ಐತೆ ನಮ್ಮ ಜಮೀನು, 6 ಕುಂಟೆ ಐತೆ. ನಾನು ನಮ್ಮ ಎಂಜಾಯ್ಮೆಂಟ್ ಬಿಟ್ಟು ಪಕ್ಕಕ್ಕೆ ಹೋಗ್ಬೇಕಂತ ಇವಾಗ ಹೇಳ್ತಾ ಇರೋದು ಇವರು ಸರ್ವೇರ್ಗಳು ಹೇಳ್ತಾ ಇರೋದು. ಅದರಿಂದ ನಾನು DDLR ಆಫೀಸಲ್ಲಿ ಅಪೀಲ್ ಹೋಗಿದ್ದೀನಿ.
ಈಗ ಪಾಣಿ ನಿಮ್ಮ ಹೆಸರಲ್ಲಿ ಬರ್ತಾ ಇದೆಯಾ? ಪಾಣಿ ನಿಮ್ಮ ಹೆಸರಲ್ಲಿ ಬರ್ತಾ ಇದೆಯಲ್ಲ?
ಪಾಣಿ ನಮ್ಮ ಹೆಸರಲ್ಲಿ ಐತೆ. ಶಂಕರಪ್ಪನಿಗಿಂತ ಮುಂಚೆನೇ ನಾವು ತಗೊಂಡಿದ್ವಿ, ಒಂದು ವರ್ಷ ಮುಂಚೆ ತಗೊಂಡಿದ್ವಿ. ಆದರೆ ಹಿಂಗೆ ಮಾಡಿದ್ದಾರೆ.
ಅವ್ರು ತಗೊಂಡ್ರ?
ಶಂಕರಪ್ಪಣ್ಣವನಿಗೆ ಇವಾಗ ಬ್ರೋಕರ್ ಇದೆ ಕೋಡೆಗನ್ಲು ರೆಡ್ಡಪ್ಪ ಅಂತ ಅವನು, ಅವನ್ನೆಲ್ಲ 4-0 ಕೆಲಸ ಮಾಡಿಬಿಟ್ಟು ಈ ಥರ ಮಾಡಿಸಿದ್ದಾನೆ.